ಈ ಜೀವ ನಿನಗಾಗಿ ಮುಂದುವರಿದ ಭಾಗ, ಭಾಗ ತೊಂಬತ್ತೊಂಬತ್ತು. ಅರ್ಜುನ್ ಸ್ನಾನ ಮಾಡಿ ಟವಲ್ ಸುತ್ತಿಕೊಂಡು ಬಾತ್ರೂಮಿನಿಂದ ಹೊರಗೆ ಬಂದು ಕನ್ನಡಿ ಮುಂದೆ ನಿಂತು ಒದ್ದೆ ಕೂದಲನ್ನು ಒರೆಸುತ್ತಿದ್ದಾಗ ಕರ್ಟನಿನ ಮರೆಯಲ್ಲಿ ನಿಂತಿದ್ದ ಆದ್ಯಾಳಿಗೆ ಅವಳ ಭಾವನೆಯನ್ನು ಹತ್ತಿಕ್ಕಲು ಆಗಲಿಲ್ಲ. ಹಿಂದುಗಡೆಯಿಂದ ಹೋಗಿ ಅವನನ್ನು ಗಟ್ಟಿಯಾಗಿ ತಬ್ಬಿಕೊಂಡಳು. ಇದನ್ನು ನೋಡಿದ ಅರ್ಜುನನಿಗೆ ಒಂದು ಕ್ಷಣ ಶಾಕ್ ಆಯಿತು. ಹಿಂತಿರುಗಿ ನೋಡಿದಾಗ ಆದ್ಯಾಳನ್ನು ನೋಡಿ ಮತ್ತಷ್ಟು ಶಾಕ್ ಆಯಿತು. ಇಲ್ಲೇನ್ ಮಾಡ್ತಾ ಇದೀಯ ನೀನು? ಅವನ ಮಾತಿಗೆ ಉತ್ತರಿಸದೆ ಅವನನ್ನು ತಪ್ಪಿಕೊಂಡೇ ನಿಂತಿದ್ದಳು. ಅವಳ ಅಪ್ಪುಗೆ ಬಿಗಿಯಾಗಿದ್ದರಿಂದ ಅವನ ಹೃದಯ ಲಬ್ ಡಬ್ ಅಂತ ಜೋರಾಗಿ ಬಡಿದುಕೊಳ್ಳತೊಡಗಿತು. ಅವನಿಂದ ಅವಳನ್ನು ದೂರ ಮಾಡಲು ಎಷ್ಟೇ ಪ್ರಯತ್ನಿಸಿದರೂ ಅವನಿಂದ ಅದು ಸಾಧ್ಯವಾಗಲಿಲ್ಲ. ಏನ್ ಮಾಡ್ತಾ ಇದೀಯ ಆದ್ಯ? ಬಿಡು ನನ್ನನ್ನು, ಯಾರಾದ್ರೂ ಬಂದ್ರೆ ಕಷ್ಟ ಆಗ್ಬೋದು. ಅವನು ಅಷ್ಟು ಮಾತನಾಡುತ್ತಿದ್ದರೂ ಕೂಡ ಅವಳು ಏನು ಮಾತನಾಡದೆ ಸುಮ್ಮನೆ ಹಾಗೆ ಅವನನ್ನು ತಬ್ಬಿಕೊಂಡೇ ನಿಂತಿದ್ದಳು. ಏನಾಗಿದೆ ಆದ್ಯ ಇವತ್ತು ನಿನಗೆ? ನಾನು ಮಾತಾಡ್ತಾ ಇದ್ರೂ ಮಾತಾಡ್ತಾನೆ ಇಲ್ಲ ನೀನು. ಬಿಡು ನನ್ನನ್ನು, ಅಗಸ್ತ್ಯ ಬಂದ್ರೆ ಕಷ್ಟ ಆಗ್ಬೋದು. ಚಿಕ್ಕ ಮಕ್ಕಳ ಥರ ಬಿಹೇವ್ ಮಾಡಬೇಡ, ಬಿಡು ನನ್ನನ್ನು. ಯಾವುದೇ ಕಾರಣಕ್ಕೂ ನಾನೀಗ ನಿನ್ನನ್ನು ಬಿಡಲ್ಲ. ಇನ್ನು ಸ್ವಲ್ಪ ಹೊತ್ತು ಹೀಗೆ ನಿನ್ನನ್ನು ತಪ್ಪಿಕೊಂಡಿರ್ತೀನಿ, ಮನಸ್ಸು ಶಾಂತವಾಗ್ತಾ ಇದೆ ಅಂತ ಮನಸ್ಸಿನಲ್ಲಿ ಅಂದುಕೊಳ್ಳುತ್ತಾ ಮತ್ತೆ ಮೌನ ವಹಿಸಿದಳು. ಅರ್ಜುನ್ ಅವಳನ್ನು ಎಷ್ಟೇ ದೂರ ಸರಿಸಲು ಪ್ರಯತ್ನಿಸಿದರೂ ಕೂಡ ಅವನಿಂದ ಸಾಧ್ಯವಾಗದೆ ಹೋಯಿತು. ಸ್ವಲ್ಪ ಹೊತ್ತಾದ ನಂತರ ಅವಳು ಅವನಿಂದ ದೂರ ಸರಿದು ಪಕ್ಕದಲ್ಲಿದ್ದ ಚೇರಲ್ಲಿ ಕುಳಿತುಕೊಂಡಳು. ಅವಳನ್ನು ನೋಡಿದ ಅವನು, ಏನಾಗಿದೆ ಇವಳಿಗೆ, ಯಾಕೆ ಈ ರೀತಿ ಬಿಹೇವ್ ಮಾಡ್ತಾ ಇದ್ದಾಳೆ, ದೆವ್ವ ಗಿವ್ವ ಮೆಟ್ಕೊಂಡಿದೆ ಹೇಗೆ ಅಂತ ಅಂದುಕೊಳ್ಳುತ್ತಿರುವಾಗ ಅವನನ್ನು ನೋಡಿದ ಆದ್ಯ, ನಾನು ಆ ಕಡೆ ತಿರುಗಿರ್ತೀನಿ, ಬೇಗ ಬಟ್ಟೆ ಹಾಕೊಂಡು ಬಿಡು. ಯಾಕೋ ನೋಡುತ್ತೆಲ್ಲ ನೋಡ್ಬಿಟ್ಟು ಈಗ ಬಟ್ಟೆ ಹಾಕು ಅಂತ ಹೇಳ್ತಾ ಇದೆಯಾ? ಮಾನ ಮರ್ಯಾದೆ ಅನ್ನೋದು ಎಲ್ಲೇ ಹೋಯ್ತು? ಎಲ್ಲೂ ಹೋಗಿಲ್ಲ, ಇಲ್ಲೇ ಇದೆ. ನೀನೀಗ ಬಟ್ಟೆ ಹಾಕಿದ್ರೆ ಸರಿ, ಇಲ್ಲ ಅಂದ್ರೆ ನಾನು ಏನು ಮಾಡ್ತೀನಿ ನನಗೇನು ಗೊತ್ತಿಲ್ಲ. ಅಯ್ಯೋ ಮಾರೈತಿ, ನೀನು ಆ ಕಡೆಗೇನೆ ತಿರುಗಿರು, ನಾನು ಬೇಗನೆ ಬಟ್ಟೆ ಹಾಕ್ತೀನಿ. ಹಾಗೆ ಬಾ ದಾರಿಗೆ. ಇವತ್ತಿನ ದಿನ ಇವಳು ನಂಬಕ್ಕಾಗಲ್ಲ, ಏನಾದರೂ ಮಾಡಿದ್ರೂ ಮಾಡ್ಬೋದು. ನನ್ನ ಹುಷಾರಲ್ಲಿ ನಾನಿರಬೇಕು. ಒಳ್ಳೆ ದೆವ್ವ ಮೆಟ್ಟಿದ್ದಾರ ಬಿಹೇವ್ ಮಾಡ್ತಾ ಇದ್ದಾಳೆ ಅಂತ ಮನಸ್ಸಿನಲ್ಲಿ ಅಂದುಕೊಳ್ಳುತ್ತಾ ಬೇಗ ಬೇಗನೆ ಬಟ್ಟೆ ಹಾಕತೊಡಗಿದನು. ಬಟ್ಟೆ ಹಾಕಿದ ನಂತರ ಅವಳ ಕಡೆ ನೋಡಿ, ನೀನು ಇಲ್ಲಿಂದ ಹೋಗು ಈಗ, ಯಾರಾದ್ರೂ ಬಂದರೆ ತಪ್ಪು ತಿಳ್ಕೊಂಡ್ಬಿಡ್ತಾರೆ. ಅಗಸ್ತ್ಯ ಇನ್ನೇನು ಬರ್ಬೋದು, ಅವ್ನು ಬರೋ ಮುಂಚೆ ಇಲ್ಲಿಂದ ಹೊರಟು ಬಿಡು. ನನಗೆ ಯಾವಾಗ ಹೋಗೋಕ್ಕೆ ಮನಸ್ಸಾಗುತ್ತೋ ನಾನು ಆವಾಗಲೇ ಹೋಗೋದು. ನೀನು ನನಗೆ ಈಗ ಹೋಗು ಆಮೇಲೆ ಹೋಗು ಅಂತ ಹೇಳಬೇಕಾಗಿಲ್ಲ.
ಏನಾಗಿದೆ ನಿನಗೆ? ಯಾಕೆ ಈ ರೀತಿ ಬಿಹೇವ್ ಮಾಡ್ತಾ ಇದೆಯಾ? ನಾನು ನಿನಗೆ ಆಮೇಲೆ ಹೋಗು ಅಂತ ಹೇಳಿಲ್ಲ, ಈಗಲೇ ಹೋಗು ಅಂತ ಹೇಳ್ತಾ ಇರೋದು. ನೀನು ಹೋಗಿಲ್ಲ ಅಂದರೆ ಬಿಡು, ನಾನೇ ಇಲ್ಲಿಂದ ಹೋಗ್ಬಿಡ್ತೀನಿ, ನೀನು ಇಲ್ಲೇ ಇದ್ಬಿಡು ಅಂತ ಹೇಳಿ ಅಲ್ಲಿಂದ ಹೊರಡಲು ಅನುವಾದನು. ಆಗ ಆದ್ಯ ಅವನ ಹತ್ತಿರ ಬಂದು ಮತ್ತೆ ಅವನನ್ನು ತಬ್ಬಿಕೊಂಡಳು. ಎಲ್ಲ ಇವಳ ಎಷ್ಟು ಹೇಳಿದ್ರೆ ತಲೆಗೇನೆ ಹಾಕೊಳ್ತಾ ಇಲ್ಲ, ಏನಾಗಿದೆ ಇವತ್ತು ಇವಳಿಗೆ ಅಂತಲೇ ಗೊತ್ತಾಗ್ತಾ ಇಲ್ಲ ಅಂತ ಅಂದುಕೊಳ್ಳುತ್ತಾ ಅವಳನ್ನು ದೂರ ಮಾಡಲು ಪ್ರಯತ್ನಿಸಿದನು. ಅವಳು ಅವನನ್ನು ಇನ್ನಷ್ಟು ಬಿಗಿದಪ್ಪಿ, ನನ್ನಿಂದ ದೂರ ಹೋಗಬೇಡ, ನನಗೆ ನಿನ್ನನ್ನು ಬಿಟ್ಟು ಇರೋಕ್ಕಾಗಲ್ಲ, ನೀನು ಆ ಬೃಂದಾಳಿಂದ ದೂರ ಇರು, ನೀನು ಅವಳ ಜೊತೆ ಕ್ಲೋಸ್ ಆಗಿದ್ದು ನನಗೆ ಇಷ್ಟ ಆಗಲ್ಲ, ನೀನು ನನಗೆ ಸೇರಬೇಕು, ನನ್ನ ಜೊತೆನೇ ಮಾತಾಡಬೇಕು, ನನ್ನನ್ನು ಬಿಟ್ಟು ಬೇರೆ ಯಾರ ಜೊತೆಗೇನು ಕ್ಲೋಸ್ ಆಗಬಾರ್ದು, ಕ್ಲೋಸ್ ಆದರೆ ನನಗೆ ಇಷ್ಟ ಆಗಲ್ಲ, ನಿನ್ನಿಂದ ದೂರ ಆಗೋಕ್ಕೆ ಎಷ್ಟೇ ಪ್ರಯತ್ನ ಪಟ್ಟರೂ ಕೂಡ ನನ್ನಿಂದ ಅದು ಸಾಧ್ಯ ಆಗ್ತಾ ಇಲ್ಲ, ನೀನು ಇಲ್ಲದ ಜೀವ ನನಗೆ ಕಲ್ಪನೆ ಮಾಡೋಕ್ಕೂ ಆಗಲ್ಲ, ನನ್ನನ್ನು ಬಿಟ್ಟು ಬೇರೆಯವ್ರ ಜೊತೆ ಕ್ಲೋಸ್ ಆಗಬೇಡ ಅಂತ ಅವಳು ಹೇಳುತ್ತಿರುವಾಗ ಅವಳನ್ನು ದೂರ ಮಾಡಲು ಪ್ರಯತ್ನಿಸುತ್ತಿದ್ದವನು ಸುಮ್ಮನಾದನು. ಅವಳನ್ನು ಅಪ್ಪಿಕೊಂಡು ಸಮಾಧಾನ ಮಾಡಬೇಕು ಅಂತ ಅಂದುಕೊಂಡು ಅವಳನ್ನು ಅಪ್ಪಿಕೊಳ್ಳಲು ಕೈಯನ್ನು ಮುಂದೆ ತಂದನು. ಅಷ್ಟರಲ್ಲಿ ಯಾರೋ ಇವರ ಕಡೆಗೇನೆ ಬರುವ ಸದ್ದು ಕೇಳಿ ಅವಳನ್ನು ಅವನಿಂದ ದೂರ ಸರಿಸಿದನು. ಅಷ್ಟರಲ್ಲಿ ಅಗಸ್ತ್ಯ ಕೂಡ ಅಲ್ಲಿಗೆ ಬಂದು ಇವರಿಬ್ಬರನ್ನು ಜೊತೆಗೆ ನೋಡಿ ಆದ್ಯಳ ಕಡೆ ನೋಡಿದನು. ನೀನು ಇಲ್ಲೇನು ಮಾಡ್ತಾ ಇದೀಯಾ? ಮನೇಲಿ ಇದ್ದಿದ್ದು ಬೋರ್ ಆಗ್ತಾ ಇತ್ತು, ಅದಕ್ಕೆ ನಿನ್ನನ್ನು ಹುಡ್ಕೊಂಡು ಇಲ್ಲಿಗೆ ಬಂದೆ. ನೀನು ಎಲ್ಲಿ ಅಂತ ಇವರನ್ನು ಕೇಳ್ತಾ ಇದ್ದೆ, ಅಷ್ಟರಲ್ಲಿ ನೀನು ಕೂಡ ಬಂದೆ. ಸರಿ, ನೀನು ಹೊರಗಿರು, ನಾನು ಫ್ರೆಶ್ ಆಗಿ ಬರ್ತೀನಿ ಅಂತ ಹೇಳಿ ಕೂಡಲೇ ಫ್ರೆಶ್ ಆಗಲು ಹೋದನು. ಅಗಸ್ತ್ಯ ಹೋಗಿದ್ದನ್ನು ನೋಡಿದ ಅರ್ಜುನ್, thank god, ಅಗಸ್ತ್ಯನಿಗೆ ಏನು ಗೊತ್ತಾಗಿಲ್ಲ, ಇವಳು ಮಾಡೋದನ್ನು ಅವನೇನಾದರೂ ನೋಡಿದ್ರೆ ಅಷ್ಟೇ ನಮ್ಮ ಕತೆ ಮುಗಿದು ಹೋಗ್ತಾ ಇತ್ತು ಅಂತ ಅಂದುಕೊಳ್ಳುತ್ತಾ ಅವಳ ಕಡೆ ನೋಡಿ, ಅವನೇನಾದರೂ ಸ್ವಲ್ಪ ಹೊತ್ತು ಮುಂಚೆ ಬಂದಿದ್ರೆ ನಿನ್ನ ಜೊತೆ ನನ್ನ ನಾನು ಕೂಡ ಸಿಕ್ಕಾಕೊಂಡು ಬಿಡ್ತಾ ಇದ್ದೆ. ನೀನು ಮಾಡೋ ಅವಾಂತರದಿಂದ ಅವನ ದೃಷ್ಟಿಯಲ್ಲಿ ನಾನು ಕೆಟ್ಟವನಾಗಿ ಬಿಡ್ತಾ ಇದ್ದೆ. ಈಗಲಾದರೂ ಹೋಗು ಇಲ್ಲಿಂದ. ಹಾಗೂ ನನಗೆ ಹೊರಗಡೆ ಇರು ಅಂತ ಹೇಳಿದ್ದಾನೆ, ಅವನು ಬರೋ ತನಕ ನಾನು ಎಲ್ಲೂ ಹೋಗಲ್ಲ, ನೀನು ಕೂಡ ಎಲ್ಲೂ ಹೋಗಬಾರ್ದು, ನನ್ನ ಕಣ್ಮುಂದೆನೇ ಇರಬೇಕು, ಇಲ್ಲಾಂದರೆ ಏನು ಮಾಡ್ತೀನಿ ಅಂತ ಗೊತ್ತಲ್ವಾ? ಆಗ ಯಾರೂ ಇದ್ದಿಲ್ಲ, ಈಗ ಆಗು ಎದುರುಗಡೆನೇ ಅದೆಲ್ಲನೂ ಮಾಡಿಬಿಡ್ತೀನಿ. ನಿನ್ನ ತಲೆ ಕೆಟ್ಟು ಹೋಗಿದೆ ಅನಿಸುತ್ತೆ, ಅದಕ್ಕೆ ಈ ರೀತಿ ಬಿಹೇವ್ ಮಾಡ್ತಾ ಇದೆಯಾ? ನಾನು ನಿಂಗೆ ಹೆದರ್ಕೊಳ್ತೀನಿ ಅಂತ ಅಂದ್ಕೊಂಡಿದ್ಯಾ? ಜಾಸ್ತಿ ಕನ್ಸು ಕಾಣಬೇಡ, ನಾನು ಹೋಗ್ತಾ ಇದ್ದೀನಿ ಅಂತ ಹೇಳಿ ಹೋಗಲು ಅನುವಾದನು. ಆಗ ಆದ್ಯ ಅವನ ದಾರಿಗೆ ಅಡ್ಡ ಬಂದು ಅವನ ಕೈ ಹಿಡಿದು, ಸುಮ್ಮನೆ ಇಲ್ಲೇ ಇದ್ದರೆ ಸರಿ, ಇಲ್ಲಾಂದ್ರೆ ಆಗ ತಪ್ಪಿಕೊಂಡಾಗ ಈಗಲೂ ಕೂಡ ತಪ್ಕೋತೀನಿ. ನಾನು ಏನಂತ ನಿನಗೂ ಕೂಡ ಗೊತ್ತಲ್ವಾ? ನಾನು ಏನೇ ಹೇಳ್ತೀನೋ ಅದನ್ನು ಮಾಡದೆ ಬಿಡುವಳಲ್ಲ.
ಅವಳ ಮಾತು ಕೇಳಿ ಹೆದರಿಕೊಂಡ ಅರ್ಜುನ್, ಆಯ್ತು ಮಾರೈತಿ, ಎಲ್ಲೂ ಹೋಗಲ್ಲ, ದಯವಿಟ್ಟು ನನ್ನ ಕೈ ಬಿಟ್ಬಿಡು. ಸರಿ ಹಾಗಾದ್ರೆ ಬಾ ನನ್ನ ಜೊತೆ ಹೊರಗಡೆ ಕುಳಿತುಕೊಳ್ಳೋಣ ಅಂತ ಹೇಳಿ ಅವನನ್ನು ಕರೆದುಕೊಂಡು ಹಾಲಿಗೆ ಹೋಗಿ ಅಲ್ಲಿ ಇಬ್ಬರು ಕುಳಿತುಕೊಂಡರು. ಅಷ್ಟರಲ್ಲಿ ಅವನಿಗೆ ತನ್ನ ತನ್ನ ತಂದೆಯ ಕಾಲ್ ಬಂದು ಅವರ ಜೊತೆ ಮಾತನಾಡತೊಡಗಿದನು. ಹಲೋ ಡ್ಯಾಡ್, ಹೇಗಿದ್ದೀರಾ? ಮಾಮ್ ಹೇಗಿದ್ದಾರೆ? ನಾವು ಚೆನ್ನಾಗಿದೆ, ನೀನು ಹೇಗಿದೆಯಾ? ಕೆಲಸ ಎಲ್ಲ ಹೇಗಿದೆ? ನಾನು ಚೆನ್ನಾಗಿದ್ದೀನಿ ಡ್ಯಾಡ್, ಕೆಲಸನೂ ಸೂಪರ್ ಆಗಿದೆ. ಅಲ್ಲಿ ನಿನಗೆ ಏನೂ ತೊಂದರೆ ಆಗ್ತಾಯಿಲ್ಲ ತಾನೆ? ಇಲ್ಲ ಡ್ಯಾಡ್, ಇಲ್ಲಿ ಏನೂ ತೊಂದರೆ ಇಲ್ಲ, ನಾವಿಲ್ಲಿ ಆರಾಮಾಗಿದ್ದೀವಿ. ಆದ್ಯ ಗಗನ್ ಜೊತೆ ಜೋರಾಗಿ ಮಾತನಾಡುತ್ತಿದ್ದಾಗ ಆ ಸದ್ದು ನೀಲೇಶ್ರವರಿಗೆ ಕೇಳಿ, ಅರ್ಜುನ್, ಅದು ಆದ್ಯಳ ವಾಯ್ಸಲ್ವಾ? ನೀನು ಅವಳಿಂದ ದೂರ ಇರು ಅಂತ ನಾನು ನಿನಗೆ ಹೇಳಿದ್ದೆ ತಾನೆ? ಮತ್ತೆ ಯಾಕೆ ಅವಳ ಜೊತೆ ಇದೆಯಾ? ಡ್ಯಾಡ್, ನಾನು ಅವಳ ಜೊತೆ ಇಲ್ಲ, ಅವಳು ಅಗಸ್ತ್ಯನ ಜೊತೆ ಮಾತಾಡೋಕ್ಕೆ ಬಂದಿರೋದು, ನಾನು ಅವಳಿಂದ ದೂರನೇ ಇದ್ದೀನಿ ಅಂತ ಸುಳ್ಳು ಹೇಳಿದನು. ಇದನ್ನು ಕೇಳಿ ನಿಟ್ಟುಸಿರು ಬಿಟ್ಟ ಅವರು, ಗುಡ್, ಅವಳು ಮಾತಾಡ್ಸೋಕ್ಕೆ ಬಂದರೂ ಕೂಡ ಅವಳ ಜೊತೆ ಮಾತಾಡೋಕ್ಕೆ ಹೋಗಬೇಡ, ಅವಳಿಂದ ದೂರನೇ ಇರು. ನಾನು ನಿಂಗೆ ಒಳ್ಳೆ ಹುಡುಗಿಯನ್ನು ಹುಡುಕಿ ಮದುವೆ ಮಾಡಿಸ್ತೀನಿ, ಆದರೆ ಅವಳು ಬೇಡ. ನಾನು ಹೇಳಿದ್ದು ನಿಮಗೆ ಅರ್ಥ ಆಯ್ತಲ್ವಾ? ಅರ್ಥ ಆಯಿತು ಡ್ಯಾಡ್. ನೋಡು, ನಾನೇ ನಿನ್ನ ಶತ್ರು ಅಲ್ಲ, ನೀನು ಒಳ್ಳೇದೇ ಕೇಳ್ತಾ ಇರೋದು. ಅವಳಿಂದ ದೂರ ಇದ್ದಷ್ಟು ನಿನಗೇನು ಒಳ್ಳೇದು. ನಮ್ಮ ಅಂತಸ್ತೆ ಬೇರೆ, ಅವಳ ಅಂತಸ್ತೆ ಬೇರೆ. ನಾಳೆ ದಿವಸ ನೀನು ಅವಳನ್ನು ಇಷ್ಟಪಡೋ ವಿಷಯ ಅವಳ ಅಪ್ಪ ಅಮ್ಮನಿಗೆ ಗೊತ್ತಾಗಿ ಅವ್ರು ನಿನ್ನನ್ನು ಹೇಳಿಸಿದ್ರೆ ಕಷ್ಟ. ಅವರೆಲ್ಲ ಸಾವಿರ ಕೋಟಿ ಒಡೆಯರು, ನಾವು ಅವ್ರಿಗೆ ಸರಿಸಮಾನಾಗಿ ನಿಲ್ಲಕ್ಕಾಗಲ್ಲ. ನನ್ನ ಮಾತು ನಿಂಗೆ ಅರ್ಥ ಆಯಿತು ಅಂತ ಅಂದ್ಕೋತೀನಿ. ಡ್ಯಾಡ್, ಅವ್ರು ಅಂಥವರಲ್ಲ, ಅವ್ರು ಸಾವಿರ ಕೋಟಿ ಒಡೆಯರು ಇರ್ಬೋದು, ಆದರೆ ಅವರು ಎಂಥವ್ರು ಅಂತ ನಿಮಗೂ ಕೂಡ ಗೊತ್ತಲ್ವಾ? ಗೊತ್ತಿರೋದಕ್ಕೇನೆ ಹೇಳ್ತಾ ಇರೋದು. ಈಗ ಅವ್ರಿಗೆ ಅವ್ರ ಆಸ್ತಿ ಎಲ್ಲ ಇನ್ನೆರಡು ವರ್ಷದಲ್ಲಿ ವಾಪಸ್ ಸಿಗುತ್ತೆ ಅಂತ ಗೊತ್ತಿಲ್ಲ. ಒಂದು ವೇಳೆ ಗೊತ್ತಾದರೆ ಅವ್ರು ನಿನ್ನನ್ನು ಅವರ ಅಳಿಯನನ್ನಾಗಿ ಸ್ವೀಕರಿಸಲ್ಲ. ಅದಕ್ಕೆ ಹೇಳ್ತಾ ಇದ್ದೀನಿ, ಅವಳಿಂದ ದೂರ ಇರು. ಓಕೆ ಡ್ಯಾಡ್, ಹಾಗೇ ಮಾಡ್ತೀನಿ. ಸರಿ ಹಾಗಾದರೆ ನನಗೆ ಸ್ವಲ್ಪ ಕೆಲಸ ಇದೆ, ಆಮೇಲೆ ಕಾಲ್ ಮಾಡ್ತೀನಿ ಅಂತ ಹೇಳಿದವರು ಕಾಲ್ ಕಟ್ ಮಾಡಿದರು. ತನ್ನ ತಂದೆಯ ಜೊತೆ ಮಾತನಾಡಿ ಆದ ಮೇಲೆ ಅರ್ಜುನನ ಮನಸ್ಸು ಮತ್ತೆ ಡಿಸ್ಟರ್ಬ್ ಆಗತೊಡಗಿತು. ಒಂದ್ಸಲ ಅವಳ ಕಡೆ ನೋಡಿದವನು ಅಲ್ಲಿಂದ ಸೀದಾ ಹೊರ ಹೋದನು. ಆದ್ಯ ಎಷ್ಟೇ ಕರೆದರೂ ಕೂಡ ಕೇಳಿಸಿಕೊಳ್ಳದೆ ಅಲ್ಲಿಂದ ಹೊರಟನು. ಇತ್ತ ಫ್ರೆಶ್ ಆಗಿ ಬಂದ ಅಗಸ್ತ್ಯ ಆದ್ಯಾಳ ಹತ್ತಿರ ಬಂದು, ಏನಾದರೂ ಮಾತಾಡಕ್ಕಿದ್ಯಾ? ಏನಾದರೂ ಹೇಳಬೇಕಂತ ಅನಿಸಿದ್ರೆ ಮುಲಾಜಿಲ್ಲದೆ ಹೇಳು. ಅದೇ ಆಗ್ತಾ ಇಲ್ವೇ, ನಾನು ಅರ್ಜುನನ ತುಂಬ ಇಷ್ಟಪಡ್ತಾ ಇದ್ದೀನಿ. ಅದನ್ನು ನಿನ್ನ ಹತ್ರ ಏನಾದರೂ ಹೇಳಿದರೆ ನೀನು ಏನು ಮಾಡಿಬಿಡ್ತೀಯ ಅನ್ನೋ ಭಯ. ಅವನು ಬೇರೆ ಕೋಪದಿಂದ ಹೊರಹೋದ, ಅದೆಲ್ಲಿ ಹೋದ ಅಂತ ಗೊತ್ತಾಗಿಲ್ಲ ಅಂತ ಮನಸ್ಸಿನಲ್ಲಿ ಅಂದುಕೊಳ್ಳತೊಡಗಿದಳು.
ಆದ್ಯ, ಏನು ಯೋಚನೆ ಮಾಡ್ತಾ ಇದೆಯಾ ಅಂತ ಅವನು ಹೇಳಿದಾಗ ಯೋಚನೆ ಲಹರಿಯಿಂದ ಹೊರ ಬಂದವಳು, ಹಾಂ ಏನಿಲ್ಲ, ಅದೇ ಆಗಲೇ ಹೇಳಿದೆ ಅಲ್ವಾ ಮನೆಯಲ್ಲಿ ಕೂತು ಕೂತು ಬೋರಾಗ್ತಾ ಇತ್ತು ಅಂತ, ಅದಕ್ಕೆ ನಿನ್ನನ್ನು ಮಾತಾಡ್ಸೋಣ ಅಂತ ಬಂದೆ ಅಂತ ಅವಳು ಹೇಳಿದಾಗ ಅಗಸ್ತ್ಯ ಅವಳ ಜೊತೆ ಮಾತನಾಡತೊಡಗಿದನು. ಇಬ್ಬರು ಸುಮಾರು ಹೊತ್ತಿನ ತನಕ ಅದು ಇದು ಅಂತ ತುಂಬ ಹೊತ್ತು ಮಾತನಾಡುತ್ತಿದ್ದರು. ಇತ್ತ ಗೆಸ್ಟ್ ಹೌಸಿನಿಂದ ಹೊರಟ ಅರ್ಜುನ್ ಒಬ್ಬನೇ ನಡೆದುಕೊಂಡು ಹೋಗತೊಡಗಿದನು. ನಡೆದು ಮುಂದೆ ಸಾಗಿದ ಅವನಿಗೆ ಪಾರ್ಕ್ ಒಂದು ಕಾಣಿಸಿತು. ಸೀದಾ ಪಾರ್ಕಿಗೆ ಹೋದವನು ಅಲ್ಲಿನ ಬೆಂಚ್ ಮೇಲೆ ಕುಳಿತುಕೊಂಡನು. ತನ್ನ ತಂದೆ ಹೇಳಿದ ಮಾತನ್ನು ನೆನಪು ಮಾಡಿಕೊಳ್ಳುತ್ತಾ ಸುಮಾರು ಹೊತ್ತು ಹಾಗೆಯೇ ಕುಳಿತಿದ್ದನು. ಆಗ ಅವನ ಭುಜಕ್ಕೆ ಯಾರೋ ಕೈ ಇಟ್ಟಂತಾಗಿ ಅವರ ಕಡೆ ನೋಡಿದನು. ಅಲ್ಲಿ ಬೃಂದ ನಿಂತಿದ್ದಳು. ಅವಳನ್ನು ನೋಡಿದ ಅವನು, ಇವಳು ಈಗಲೇ ಬರಬೇಕಾ ಅಂತ ಅಂದುಕೊಳ್ಳುತ್ತಾ ಬೇಸರ ಪಟ್ಟುಕೊಂಡನು. ಅವನನ್ನು ನೋಡಿ ಖುಷಿಗೊಂಡವಳು, ಹಾಯ್ ಹ್ಯಾಂಡ್ಸಮ್, ನೀವೇನಿಲ್ಲಿ? ನಾನಿಲ್ಲೇ ಪಕ್ಕದಲ್ಲಿರೋದು, ಇಲ್ಲಿಂದ ಸ್ವಲ್ಪ ಮುಂದೆ ಹೋದರೆ ನಾವಿರೋ ಗೆಸ್ಟ್ ಹೌಸ್ ಇದೆ. ಹೌದು, ನೀವೇನಿಲ್ಲಿ? ನಾನು ನನ್ನ ಚಿಕ್ಕಪ್ಪನ ಮನೆಗೆ ಬಂದಿರೋದು. ಅವ್ರ ಮನೆ ಕೂಡ ಇಲ್ಲೇ ಪಕ್ಕದಲ್ಲಿರೋದು. ಬನ್ನಿ ಹೋಗೋಣ, ನಾನು ನಿಮ್ಮನ್ನು ನನ್ನ ಚಿಕ್ಕಪ್ಪನ ಮನೆಗೆ ಕರೆದುಕೊಂಡು ಹೋಗ್ತೀನಿ. ಇಲ್ಲ ಬೇಡ, ಬೇರೆ ದಿನ ಯಾವತ್ತಾದ್ರೂ ಬರ್ತೀನಿ. ಬೇರೆ ದಿನ ಬೇಡ, ಇವತ್ತೇ ಬನ್ನಿ. ಯಾಕಂದರೆ ಇವತ್ತು ನಾನು ನಿಮಗೆ ನನ್ನ ಚಿಕ್ಕಪ್ಪ ಚಿಕ್ಕಮ್ಮನನ್ನು ಪರಿಸ್ಥಿತಿ ಪರಿಚಯಿಸ್ತೀನಿ. ಬೇಡ ಬಿಡಿ, ಇವತ್ತು ಯಾಕೋ ನನ್ನ ಮನಸ್ಥಿತಿ ಸರಿಯಿಲ್ಲ. ನಿಮ್ಮ ಮನಸ್ಥಿತಿ ಬೇರೆ ಸರಿ ಇಲ್ಲ ಅಂತ ಹೇಳ್ತಾ ಇದ್ದೀರಾ, ಅದಕ್ಕೆ ನೀವು ಬರಲೇಬೇಕು. ನಮ್ಮ ಮನೆಗೆ ಬಂದರೆ ನಿಮ್ಮ ಮನಸ್ಥಿತಿ ಎಲ್ಲ ಸರಿ ಹೋಗುತ್ತೆ ಅಂತ ಹೇಳಿ ಅವನನ್ನು ಬಲವಂತವಾಗಿ ತನ್ನ ಚಿಕ್ಕಪ್ಪನ ಮನೆಗೆ ಕರೆದುಕೊಂಡು ಹೋದಳು. ಅವನಿಗೆ ಅವಳ ಜೊತೆ ಹೋಗಲು ಮನಸ್ಸು ಇಲ್ಲದಿದ್ದರೂ ಅವಳ ಬಲವಂತಕ್ಕೆ ಅವಳ ಜೊತೆ ಹೋದನು. ಅವನನ್ನು ನೋಡಿದ ಅವಳ ಮನೆಯವರೆಲ್ಲ ಅವನನ್ನು ಆದರದಿಂದ ಮನೆಗೆ ಬರಮಾಡಿಕೊಂಡರು. ಬೃಂದ ಮನೆಯವರನ್ನೆಲ್ಲ ಅವನಿಗೆ ಪರಿಚಯಿಸಿದಳು. ಅರ್ಜುನ್, ಇವ್ರು ನನ್ನ ಚಿಕ್ಕಪ್ಪ, ಇವ್ರು ನನ್ನ ಚಿಕ್ಕಮ್ಮ, ಇವನು ಅವ್ರ ಮಗ, ಅಂದರೆ ನನ್ನ ಕಸಿನ್, ಕಾಲೇಜಿಗೆ ಹೋಗ್ತಾ ಇದ್ದಾನೆ. ಅರ್ಜುನ್ ಎಲ್ಲರಿಗೂ ಹಾಯ್ ಹೇಳಿದನು. ಆಗ ಅವನ ಹತ್ತಿರ ಬಂದು ಕುಳಿತ ಅವಳ ಚಿಕ್ಕಮ್ಮ ಅವನ ಜೊತೆ ಮಾತನಾಡತೊಡಗಿದರು. ಏನು ಕೆಲಸ ಮಾಡ್ತಾ ಇದ್ದೀಯ ಅರ್ಜುನ್? ಚಿಕ್ಕಮ್ಮ, ಅವ್ರು ನಾನು ವರ್ಕ್ ಮಾಡೋ ಕಂಪ್ನಿಯಲ್ಲಿ ವರ್ಕ್ ಮಾಡೋದು, ಲೀಗಲ್ ಅಡ್ವೈಸರ್ ಆಗಿ ಕೆಲಸ ಮಾಡ್ತಾ ಇದ್ದಾರೆ. ಹೌದಾ, ಕೇಳಿ ತುಂಬಾ ಖುಷಿಯಾಯಿತು. ನಮ್ಮ ಬೃಂದ ನಿನ್ನ ಜೊತೆ ತುಂಬಾ ಖುಷಿಯಾಗಿರ್ತಾಳೆ. ನಿನ್ನಂಥ ಹುಡುಗ ಸಿಕ್ಕಿದ್ದ ಅವಳ ಅದೃಷ್ಟ. ಮದುವೆ ಆದ್ಮೇಲೆ ಅವಳನ್ನು ಚೆನ್ನಾಗಿ ನೋಡ್ಕೋತೀಯಲ್ವಾ? ಅವಳಿಗೆ ಯಾವ ರೀತಿಯ ಸಮಸ್ಯೆ ಕೂಡ ಆಗಬಾರ್ದು, ಆ ಥರ ನೋಡ್ಕೋಬೇಕು. ಅವರ ಮಾತು ಕೇಳಿ ಅರ್ಜುನನಿಗೆ ಒಂದು ಕ್ಷಣ ಶಾಕ್ ಆಯಿತು. ಕತೆ ಮುಂದುವರಿಯುವುದು. ಬೃಂದಾಳ ಚಿಕ್ಕಮ್ಮ ಅರ್ಜುನನ ಬಳಿ ಯಾಕೆ ಆ ರೀತಿ ಹೇಳಿದರು ಅನ್ನೋದನ್ನು ತಿಳಿಯಲು ಮುಂದಿನ ಸಂಚಿಕೆಯಾಗಿ ಕಾಯೋಣ. ಅಲ್ಲಿ ತನಕ ಈ ಕತೆ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ಹಾಗೆ ಕತೆ ಹೇಗಿದೆ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಧನ್ಯವಾದಗಳು.